ಮಾಗಡಿ ತಾಲೂಕಿನ ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತೆ ತೇಜಸ್ವಿನಿ ಚಿಕ್ಕರಾಜು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ತೇಜಸ್ವಿನಿ ರಮೇಶ್ ರವರ ರಾಜೀನಾಮೆಯಿಂದಾಗಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಗುರುವಾರ ನಡೆದಂತ ಚುನಾವಣೆಯಲ್ಲಿ ತೇಜಸ್ವಿನಿ ಚಿಕ್ಕರಾಜು ಹೊರತುಪಡಿಸಿ ಇತರರು ಅಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಸಲ್ಲಿಸದ ಕಾರಣ ಮುಂದಿನ ಅವಧಿಗೆ ತೇಜಸ್ವಿನಿ ಚಿಕ್ಕರಾಜು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿ ಘೋಷಣೆ ಮಾಡ್ತಾ ಇದ್ದಂತೆ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಪಟಾಕಿಯನ್ನ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನ ಆಚರಿಸಿದ್ರು. ನೂತನ ಅಧ್ಯಕ್ಷೆ ತೇಜಸ್ವಿನಿ ಚಿಕ್ಕರಾಜು ಮಾತನಾಡಿ, ಮಾಜಿ ಸಂಸದ ಡಿಕೆ ಸುರೇಶ್, ಶಾಸಕ ಎಚ್ಸಿ ಬಾಲಕೃಷ್ಣ, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಚ್ಎನ್ ಅಶೋಕ್, ಬಿಎಂಆರ್ಡಿಸಿಎಲ್ ಮಾಜಿ ಅಧ್ಯಕ್ಷ ಪೂಜಾರಿಪಾಳ್ಯ ಕೃಷ್ಣಮೂರ್ತಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಪಂಚಾಯಿತಿಯ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಅಂತ ಹೇಳಿದರು. ಇನ್ನು ಉಪಾಧ್ಯಕ್ಷ ರಾಜಣ್ಣ, ಮುಖಂಡರಾದಂಥ ಪೂಜಾರಿಪಾಳ್ಯ ಕೃಷ್ಣಮೂರ್ತಿ, ಸಿದ್ದರಾಜು, ರಾಮಕೃಷ್ಣಪ್ಪ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಕಾರ್ಯಕರ್ತರು ಇನ್ನು ಅನೇಕರು ಭಾಗಿಯಾಗಿದ್ದರು.
ಬಾಲಣ್ಣವ್ರಿಗೆ ತುಂಬ ಹೃದಯದ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಸರ್. ಆಗ್ಲೇ ಹೇಳ್ದಂಗೆ ಸಾಮಾನ್ಯ ಮಹಿಳೆಗೆ ಮೀಸಲಾಗಿದ್ದಂಥ ಅಧ್ಯಕ್ಷ ಪದವಿನ ಪರಿಶಿಷ್ಟ ಜಾತಿ ಮಹಿಳೆಗೆ ಅಧ್ಯಕ್ಷ ಸ್ಥಾನ ಕೊಟ್ರಲ್ಲ, ಅದಕ್ಕೆ ನಾನು ಫಸ್ಟು ಬಾಲಣ್ಣವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಸರ್. ಅದು ಬಾಲಣ್ಣರ ಜಾತಿ ತಾರತಮ್ಯ ಮಾಡ್ದಂಗೆ ಎಲ್ಲ ಎಲ್ಲ ವರ್ಗದ ಜನರನ್ನು ವಿಶ್ವಾಸಕ್ಕೆ ತಗೊಂಡು ಎಲ್ಲಾರ್ಗು ಎಲ್ಲಾರನ್ನೂ ಸಮನಾಗಿ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ಬೇಕು. ಜಾತಿ ತಾರತಮ್ಯ ಇಲ್ದಿರ ಎಲ್ಲ ಪಕ್ಷದ ಎಲ್ಲ ಕಾರ್ಯಕರ್ತರನ್ನು ಸಮನಾಗಿ ನೋಡ್ಕೊಂಡು ಈಗ ನಮ್ಮನ್ನ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ ಸರ್. ಅದಕ್ಕೆ ನಾವು ಬಾಲಣ್ಣವ್ರಿಗೆ ಫಸ್ಟ್ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಸರ್.
ಹೌದು, ಪಂಚಾಯಿತಿಗಳ ಸಮಸ್ಯೆಗಳಿದಾವೆ, ಅದ್ರ ಬಗ್ಗೆ ಏನ್ ತೀರ್ಮಾನ ತಗೊಂತೀರಾ?
ಸರ್, ಪಂಚಾಯತಿಲಿ ಸಮಸ್ಯೆಗಳು ಫಸ್ಟ್ ಸ್ವಚ್ಛತೆ ಬಗ್ಗೆ, ಕುಡಿಯೋ ನೀರಾಗ್ಲಿ ಎಲ್ಲಾದ್ರ ಬಗ್ಗೆನೂ ಈಗ ನಾವು ಗಮನ ಹರಿಸ್ತೀವಿ ಸರ್. ಹೆಚ್ಚಿನದಾಗಿ ಎಲ್ಲ ಫಸ್ಟ್ ಸದಸ್ಯರುಗಳನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಯಾ ಏನೇ ಸಮಸ್ಯೆ ಬಂದ್ರು ಪಕ್ಷ ನೋಡ್ದಂಗೆ ಎಲ್ಲಾರ್ಗು ಕೆಲಸ ಕಾರ್ಯ ನಿರ್ವಹಿಸ್ಕೊಂಡು ಕೊಡ್ತೀವಿ ಸರ್.
ಓಕೆ ಚಿಕ್ಕರಾಜಣ್ಣ, ಬಾಲಣ್ಣ ನಾಟ್ ಸುರೇಶ್ ಅಣ್ಣನ ಕಟ್ಟಾಭಿಮಾನಿ ಅಂತೂ ಇದು ತುಪ್ಪಕ್ಕೆ ಬಿತ್ತು, ಲಾಡು ಬಿತ್ತು ಬಾಂಡ್ಲಿಗೆ. ಹಾ, ಕೊಟ್ಬಿಟ್ರು ಬಾಲಣ್ಣ ಲಾಡು.
ಹೌದಣ್ಣ
ಏನ್ ಹೇಳ್ತೀಯಣ್ಣ ಬಾಲಣ್ಣನ್ಗೆ?
ಅಣ್ಣ, ಇವತ್ತು ಮಾಗಡಿ ತಾಲೂಕಿನ ಜನತೆಗೆ ಇವತ್ತು ಒಂದು ಇತಿಹಾಸದ ಪುಟಗಳಲ್ಲಿ ಒಂದು ಚಾರಿತ್ರಿಕ ಹೆಸರನ್ನ ದಾಖಲು ಮಾಡೋಂಥ ದಿನ ಅಂತೇಳಿ ನಾನು ಭಾವಿಸ್ತೀನಿ.
ಓಕೆ.
ಯಾಕೆ ಅಂತಂದ್ರೆ ಇವತ್ತು ಆ, ಒಂದು ಆ, ಏನು ಇವತ್ತು ತಗ್ಗಿಕುಪ್ಪೆ ಗ್ರಾಮ ಪಂಚಾಯತಿ ಚುನಾವಣೆ ಇವತ್ತು ನಡೀತು. ಇದು ಸಾಮಾನ್ಯ ಮಹಿಳೆ ಸ್ಥಾನಕ್ಕೆ ಮೀಸಲಿದ್ದಂತಹ ಒಂದು ಕ್ಷೇತ್ರ. ಇಂಥ ಒಂದು ಮೀಸಲಿರ್ತಕ್ಕಂತಹ ಸಾಮಾನ್ಯ ಮಹಿಳೆಗಿದ್ದಂತಹ ಒಂದು ಸ್ಥಾನವನ್ನ ಆ ಪರಿಶಿಷ್ಟ ಜಾತಿ ಮಹಿಳೆಯನ್ನ ಗುರುತಿಸಿ, ಅದರಲ್ಲೂ ಯುವಕರನ್ನ ಪ್ರಮುಖವಾಗಿ ಇತ್ತೀಚಿನ ಹಿಂದೆಲ್ಲ ಒಂದು ಆರೋಪ ಮಾಡೋರು ನಮ್ಮ ನಾಯಕರ ಮೇಲೆ, ಯಾರೋ ಕೆಲವೇ ಕೆಲವ್ರನ್ನ ಹಿಡ್ಕೊಂಡು ಬಾಲಣ್ಣ ಅವರು ರಾಜಕೀಯ ಮಾಡ್ತಾರೆ, ನವಗ್ರಹಗಳು ಅಂತೆಲ್ಲ ಟೀಕೆ ಮಾಡೋರು. ಆದರೆ ಇವತ್ತು ಎಲ್ಲಾದರೂ ನೋಡಿ ಇಡೀ ತಾಲೂಕಲ್ಲಿ ಹೊಸ ಹೊಸ ಪ್ರತಿಭೆಗಳಿಗೆ, ಯುವಕರಿಗೆ ಒಂದು ಅದರಲ್ಲೂ ಸಾಮಾಜಿಕ ನ್ಯಾಯವನ್ನ ಕೊಡ್ತಿರ್ತಕ್ಕಂಥದ್ದು ಬಾಲ ಬಾಲಣ್ಣವರು ಇವತ್ತು ಇತ್ತೀಚಿನ ದಿನಗಳಲ್ಲಿ ಒಂದು ಅವಕಾಶವನ್ನ ಕೊಡ್ತಾ ಇದ್ದಾರೆ. ತುಂಬಾ ಸಂತೋಷ ಅನಿಸ್ತಾ ಇದೆ.
ಓಕೆ, ಸುರೇಶ್ ಅಣ್ಣವ್ರಿಗೊಂದು ವಿಶೇಷ ಹೇಳ್ಬೇಕಲ್ವಾ?
ಹೇಳ್ಬೇಕಣ್ಣ, ಯಾಕೆಂತಂದ್ರೆ ಇವತ್ತು ತಗ್ಗಿಕುಪ್ಪೆ ಗ್ರಾಮ ಪಂಚಾಯತಿ ಬಹಳ ಕ್ರಿಟಿಕಲ್ ಇರ್ತಕ್ಕಂತಹ ಪಂಚಾಯತಿ. ಅಂತ ಪಂಚಾಯತಿಯನ್ನ ಹಿಂದೆ ಡಿ ಕೆ ಸುರೇಶ್ ಅಣ್ಣ ಅವರು ಸಂಸದರಿದ್ದಾಗ ಡೆಲ್ಲಿಗೆ ಸುಮಾರು ಒಂದೂವರೆ ತಿಂಗಳುಗಳ ಕಾಲ ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳನ್ನ ಪ್ರವಾಸಕ್ಕೆ ಕರ್ಕೊಂಡೋಗಿ ಪ್ರವಾಸ ಮಾಡಿಸಿ ಅವತ್ತು ತಗ್ಗಿಕುಪ್ಪೆ ಕಾಂಗ್ರೆಸ್ ಪಕ್ಷದ ಒಂದು ಚುಕ್ಕಾಣಿ ಅಂತ ಹೇಳ್ಬಿಟ್ಟು ಅಧಿಕಾರ ಹಿಡಿಯೋದಕ್ಕೆ ಪ್ರಮುಖ ಕಾರಣೀಭೂತರು ಡಿ ಕೆ ಸುರೇಶ್ ಅಣ್ಣ ಅವರು. ಹಂಗಾಗಿ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಬಿ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರು ಮತ್ತೆ ಬಮೂಲ್ನ ನಿರ್ದೇಶಕರಾಗಿರ್ತಕ್ಕಂಥ ತಮ್ಮಾಜಣ್ಣ ಅವ್ರಿಗೆ, ಮತ್ತೆ ವಿಶೇಷವಾಗಿ ಟ್ರಬಲ್ ಶೂಟರ್ ಅಂತಾನೆ ಹೇಳ್ಬೋದು ನಮ್ಮ ಕೃಷ್ಣಮೂರ್ತಣ್ಣ ಕೃಷ್ಣಮೂರ್ತಣ್ಣ ಅವ್ರಿಗೆ, ಮತ್ತೆ ಚಂದ್ರೇಗೌಡರು ಅವ್ರಿಗೆ, ಟಿ ಆರ್ ರಾಮಕೃಷ್ಣಣ್ಣ ಅವ್ರಿಗೆ, ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರಿಗೆ, ನಮ್ಮ ಉಪಾಧ್ಯಕ್ಷರು ರಾಜಣ್ಣ ಅವರು ಇರ್ಬೋದು, ಮತ್ತೆ ಗ್ರಾಮ ಪಂಚಾಯತಿಯ ಎಲ್ಲಾ ಸದಸ್ಯರುಗಳು, ಪಕ್ಷದ ಮುಖಂಡರುಗಳು ಮತ್ತೆ ಕಾರ್ಯಕರ್ತರಿಗೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತೀನಿ.
ಲೋಟಲ್ಲಿ ಲೋಟಲ್ಲಿ ಓಕೆ, ಕೃಷ್ಣಮೂರ್ತಿ ಅಣ್ಣ, ಯಾವುದೇ ಒಂದು ಸಮಸ್ಯೆ ಬಂದಾಗ ಬಾಲಣ್ಣಂಗೆ ತಟ್ ಅಂತ ಜ್ಞಾಪನ ಬರೋದು ಯಾರು ಅಂದ್ರೆ ಕೃಷ್ಣಮೂರ್ತಿ. ಒಂದು ಕಾರ್ಯಕ್ರಮ ಮಾಡ್ಲಿ, ಕೃಷ್ಣಮೂರ್ತಿ ಅವ್ರು ಫೋನ್ ಮಾಡಿ ಅಂತಾರೆ ಸಾಹೇಬ್ರು ನನ್ನ ಹತ್ರ ಮಾತಾಡ್ತಾ ಇದ್ದಾಗ. ಇವತ್ತು ತಾವು ಇಲ್ಲಿ ಸಕ್ರಿಯವಾಗಿ ಯಾವುದೇ ಅಡೆತಡೆ ಇಲ್ಲದೆ ಹೂವಿನ ಸರ ಎದ್ದಂಗೆ ಚುನಾವಣೆ ಮಾಡಿಸ್ತೀರಾ, ಯಾವುದೇ ಕಾರ್ಯಕ್ರಮ ಮಾಡಿದ್ರು ಯಾವುದೇ ಟ್ರಬಲ್ ಇಲ್ದಂಗೆ ಮಾಡಿಸ್ತೀರಾ. ಅದಕ್ಕೆ ಇವರ ಆಯ್ಕೆ ಆಗಿದ್ದಾರೆ. ಬಾಲಣ್ಣವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ? ಸುರೇಶ್ ಸಾಹೇಬ್ರಿಗೆ ಒಂದೆರಡು ಮಾತು ಹೇಳ್ಬೇಕು, ಇವ್ರಿಗೂ ಒಂದೆರಡು ಮಾತು ಹೇಳ್ಬೇಕು.
ಸರ್, ಇವತ್ತು ಏನಿವತ್ತು ನಮ್ಮ ತೇಜಸ್ವಿನಿ ಚಿಕ್ಕರಾಜ್ ಅವರು ತಗ್ಗಿಕುಪ್ಪೆ ಜಿಲ್ಲಾ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಮೂಲ ಕಾರಣ ಇವತ್ತು ಬಾಲಣ್ಣವರು ಬಾಲಣ್ಣವರ ತಂತ್ರಗಾರಿಕೆಯಿಂದ ಇವತ್ತು ಚುನಾವಣೆ ನಡೆದಲೇ ಅವಿರೋಧವಾಗಿ ಆಯ್ಕೆಯಾಗಿದೆ. ಹಾಗಾಗಿ ಬಾಲಣ್ಣವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಡಿ ಕೆ ಸುರೇಶಣ್ಣವರು ಮತ್ತು ತಮಾಜಣ್ಣವರ ಮಾರ್ಗದರ್ಶನದಲ್ಲಿ ಈ ತಗ್ಗಿಕುಪ್ಪೆ ಪಂಚಾಯಿತಿಯ ನಮ್ಮೆಲ್ಲ ಮುಖಂಡರುಗಳು ಮತ್ತು ಎಲ್ಲ ಸದಸ್ಯರುಗಳು ಪಕ್ಷಾತೀತವಾಗಿ ಇವತ್ತು ಯಾವುದೇ ಒಂದು ಪಕ್ಷವನ್ನು ತರದಲೆ, ಜಾತಿಯನ್ನು ತರದಲೆ ಇವತ್ತು ಸಾಮಾನ್ಯವಾಗಿದ್ದಂಥ ಸ್ಥಾನ ಸ್ಥಾನವನ್ನು, ಸಾಮಾನ್ಯ ಮಹಿಳೆಗೆ ಇದ್ದಂಥ ಸ್ಥಾನವನ್ನು ಇವತ್ತು ಎಲ್ಲರಿಗೂ ಸಹ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತೇಳಿ ಇವತ್ತು ಬಾಲಣ್ಣವರು ಇವತ್ತು ತೇಜಸ್ವಿನಿ ರಮೇಶ್ ಅವ್ರನ್ನ, ಹಿಂದುಳಿದ ವರ್ಗದ ಒಂದು ತೇಜಸ್ವಿನಿ ರಮೇಶ್ ಅವ್ರನ್ನ ಜೊತೆ ಅವರು ತೇಜಸ್ವಿನಿ ಚಿಕ್ಕರಾಜ್ ಅವ್ರನ್ನ ಇವತ್ತು ಇವತ್ತು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತೇಳಿ ಇವತ್ತೊಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ.
ಚಿಕ್ಕರಾಜು, ತೇಜಸ್ವಿನಿ ಚಿಕ್ಕರಾಜು.
ಅಲ್ದಲೇ ಇವತ್ತೇನು ಇವತ್ತು ಎಲ್ಲ ಸದಸ್ಯರುಗಳು, ತಗ್ಗಿಕುಪ್ಪೆಯ ಎಲ್ಲ ಸದಸ್ಯರುಗಳು ಸಹ ಪಕ್ಷಾತೀತವಾಗಿ ಇವತ್ತು ಅವ್ರಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದ್ರ ಜೊತೆಯಲ್ಲಿ ಇವತ್ತು ಚಿಕ್ಕರಾಜ್ ಅವರು ಅಧ್ಯಕ್ಷರಾಗಿದ್ದಾರೆ ಅನ್ನೋದಕ್ಕೆ ಮೂಲ ಕಾರಣ ಇವತ್ತು ಬಾಲಣ್ಣವರ ಆಡಳಿತ. ಇವತ್ತೇನು ಬಾಲಣ್ಣವರು ನಮ್ಮದವ್ರನ್ನ, ಅವ್ರ ಜೊತೆ ಇರುವಂಥ ಕಾರ್ಯಕರ್ತರನ್ನ ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಇದು ಉದಾಹರಣೆ. ಯಾಕೆಂದ್ರೆ ಜನರಲ್ ಇದ್ರೂ ಎಸ್ ಸಿ ಎಸ್ ಟಿ ಕೊಟ್ಟಿದ್ದಾರೆ, ಎಸ್ ಸಿ ಎಸ್ ಟಿ ಇದಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಬಾಲಣ್ಣವರ ಒಂದು ದೊಡ್ಡತನ, ಅವ್ರ ರಾಜಕೀಯ ತಂತ್ರಗಾರಿಕೆ. ಆ ನಿಟ್ಟಿನಲ್ಲಿ ಇವತ್ತು ಮಾಡಿದ್ದಾರೆ. ಒಳ್ಳೆ ಪಂಚಾಯತಿ ಇದೆ. ಯಾಕೆಂದ್ರೆ ತಾಲೂಕಲ್ಲಿ ಪಕ್ಕದಲ್ಲಿರುವಂಥ, ಪಟ್ಟಣದ ಪಕ್ಕದಲ್ಲಿರುವಂಥ ಪಂಚಾಯತಿ, ಪ್ರತಿಷ್ಠಿತವಾದ ಪ್ರತಿಷ್ಠಿತವಾದಂಥ ಇದು ತಗ್ಗಿಕುಪ್ಪೆ ಪಂಚಾಯತಿ. ಆ ನಿಟ್ಟಿನಲ್ಲಿ ಉತ್ತಮವಾದ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರೂ ಸಹ ಸೌಹಾರ್ದಯುತವಾಗಿ ಎಲ್ಲರೂ ಒಟ್ಟು ಒಟ್ಟುಗೂಡಿಸ್ಕೊಂಡು, ಅದು ನಮ್ಮ ರಾಜಣ್ಣವರ ಹಿರಿಯರು, ಅವ್ರ ಮಾರ್ಗದರ್ಶನದಲ್ಲಿ ಎಲ್ಲರೂ ಸಹ ಇವತ್ತು ನಮ್ಮ ಮುರಳಿ ಆಗ್ಬೋದು, ಭೈರಪ್ಪುರ ಆಗ್ಬೋದು, ಎಲ್ಲ ಪಾಪ ಎಲ್ಲ ಪಕ್ಷದ ಎಲ್ಲ ಪಕ್ಷ ಬೇರೆ ಅನ್ಯ ಪಕ್ಷದ ಸದಸ್ಯರುಗಳು ಸಹ ಇವತ್ತು ಬೆಂಬಲವನ್ನು ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ನಾನು ಧನ್ಯವಾದಗಳು ಹೇಳ್ತಾ, ಒಳ್ಳೆ ರೀತಿಯಲ್ಲಿ ಆಡಳಿತ ನಡೆಸ್ಕೊಂಡು ಹೋಗಲಿ ಅಂತ ನಾನು ಕೇಳ್ತೀನಿ.
ಒಂದೇ ಒಂದು ವಿಷಯ ಹೇಳಲೇಬೇಕು. ಈ ಥರದೊಂದು ಪಂಚಾಯತಿ ಅಧಿಕಾರ ಹಿಡಿಬೇಕು ಅಂದ್ರೆ ಸುಮಾರು ಒಂದು ಇಪ್ಪತ್ತು ಮೂವತ್ತು ಲಕ್ಷ, ಐವತ್ತು ಲಕ್ಷ ಹಣ ಖರ್ಚು ಮಾಡ್ತಾರೆ. ಇವತ್ತು ನಾವು ಒಂದೇ ಒಂದು ರೂಪಾಯಿ ನನ್ನ ಜೇಬಿಂದ ಹಣ ಖರ್ಚು ಮಾಡಿಲ್ಲ. ಯಾವ ಸದಸ್ಯರಿಗೂ ಹತ್ತು ರೂಪಾಯಿ ನಾವು ದುಡ್ಡು ಕೊಟ್ಟಿಲ್ಲ. ಒಬ್ಬರು ಸದಸ್ಯರು ಟಿ ಟಿ ಮಾಡವ್ರೆ, ಇನ್ನು ಸದಸ್ಯರು ಆ, ಹಾರ ತಂದಿದ್ದಾರೆ, ಇನ್ನು ಕೆಲವರು ಸ್ವೀಟ್ ಕೊಡ್ಸವ್ರೆ, ಇನ್ಯಾರೋ ಅಲ್ಲಿ ನಮಗೆ ವಾಸ ತಂಗುದಣ ತಂಗೋದಕ್ಕೆ ರೂಮ್ಗಳು ಮಾಡ್ಕೊಂಡು ಕೊಟ್ಟವ್ರೆ. ನಾನು ಎಲ್ಲರಿಗೂ ಕೈ ಮುಗಿದು ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ.